ಯಾವುದಕ್ಕೂ ಯಾರು ಬ್ಯಾಂಕ್ ಅವರು ಕಾಲ್ ಮಾಡಿ ಈ ನಂಬರಿಗೆ ನಿಮ್ದು ಒ ಟಿ ಪಿ ಹೇಳ್ರಿ ಅಂತ ಕಾಲ್ ಮಾಡ್ತಾರೆ, ನಿಮ್ಮ ಆಧಾರ್ ನಂಬರ್ ಹೇಳ್ರಿ ಅಂಥದಕ್ಕೆಲ್ಲ ಕೊಡಬೇಡ ಅಂತ ನಿಮ್ಮಿಂದ ತಂದೆ ತಾಯಿಗಳಿಗೆ ಮೆಸೇಜ್ ಹೋಗ್ಬೇಕು. ಎಷ್ಟು ಜನ ಬೈಕ್ ಓಡಿಸ್ತೀರಿ? ಎಷ್ಟು ಜನ ಬೈಕ್ ತರ್ತೀರಿ ಕಾಲೇಜಿಗೆ? ಹಾಂ, ಗೊತ್ತು ನೀವೆಲ್ಲ ಬುದ್ಧಿವಂತರಿದ್ದೀರಿ ಅಂತ. ನಾನು ಪ್ರಿನ್ಸಿಪಲ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮ ಕಾಲೇಜ್ ಗೇಟಲ್ಲಿ ಹದಿನೆಂಟು ವರ್ಷ ಒಳಗಡೆ ಅವರಿಗೆ ಬೈಕ್ ಎಂಟ್ ಬೈಕ್ ತೊಗೊಂಬಂದರೆ ಎಂಟ್ರಿ ಇಲ್ಲ. ಫಸ್ಟ್ ರಿಸ್ಟ್ರಿಕ್ಷನ್ ನಮ್ಮ ಕಡೆಯಿಂದ. ಸೆಕೆಂಡ್ ರಿಸ್ಟ್ರಿಕ್ಷನ್, ಹದಿನೆಂಟು ವರ್ಷ ಆದವರು including professors, teachers without helmet ಬರಂಗಿಲ್ಲ. ನಿಮ್ಮಿಂದ ಆಗಲಿ ಇಂಪ್ಲಿಮೆಂಟ್. ದಾವಣಗೆರೆಯಲ್ಲಿ ಇಂಜಿನಿಯರಿಂಗ್ ಕಾಲೇಜಿಗೆ ಮಾಡಿಬಿಟ್ಟು ಪ್ರಿನ್ಸಿಪಲ್ಗೆ ರಿಕ್ವೆಸ್ಟ್ ಮಾಡಿದಾಗ ಅವರು ಒಪ್ಕೊಂಡು ಒಂದು ನೋಟಿಸ್ ಬೋರ್ಡ್ ಅಂಟಿಸ್ಬಿಟ್ರು. ಇಂಜಿನಿಯರಿಂಗ್ ಕಾಲೇಜಲ್ಲಿ ಎಲ್ಲ ಹದಿನೆಂಟು ವರ್ಷ ಮೇಲೆ ಇರ್ತಾರೆ, ಬೈಕ್ ತೊಗೊಂಡು ಬಂದಿಲ್ಲ ಅಂದರೆ ಅಬ್ಸೆಂಟ್ ಹಾಕೋದು, ಅವನಿಗೊಂದು ನೋಟಿಸ್ ಇಶ್ಯೂ ಮಾಡೋದು, ಅವನಿಗೆ ಗೇಟ್ ಒಳಗೆ ಎಂಟ್ರಿನೇ ಇಲ್ಲ. ಸೊ ಹೌದು, ಬೀದಿಯಲ್ಲಿ ನಿಂತ್ಕೊಂಡು ನೀ ಹೆಲ್ಮೆಟ್ ಹಾಕೋ, ನೀ ಹೆಲ್ಮೆಟ್ ಹಾಕೋ, ಪೊಲೀಸ್ ನೋಡೋಕ್ಕೂ ಬೈಕ್ ಕೊಡು, ತಪ್ಪಿಸ್ಕೊಡು, ತ್ರಿಬಲ್ ರೈಡಿಂಗ್ ಹೋಗೋದು. ಸಿ ನಿಮಗೆ ಬೈಕ್ ನಮ್ಗೆ ಅದಕ್ಕೆ ಕಾಕಿ ಕೊಟ್ಟಾರೆ, ಎಷ್ಟರ ಬೈದ್ರೆ ಅದೇನು ಹತ್ತಲ್ಲ ಬಿಡಿ. ಕಾಕಿ ಕಲರ್ ಏನಕ್ಕೆ ಗೊತ್ತಾ? ಉಪ್ಪಿನ ಚೀಲ ಇರ್ತಿತ್ತು ಗೊತ್ತಾ ಮೊದಲು? ಎಷ್ಟು ಜನ ನೋಡಿದಿರಿ ಅಂಗಡಿಯಾಗ, ಕಿರಾಣಿ ಅಂಗಡಿಯಾಗ ಉಪ್ಪು ತರಕ್ಕೆ ಕಳಿಸಿದ್ರು ನಮ್ಮ ಅಂಗಡಿಗೆ, ನಾಲ್ಕನೇ ಇಪ್ಪತ್ತು ಪೈಸಾ ಹತ್ತು ಪೈಸಾಕ್ಕೆ ಒಂದು ಸೇರು ಉಪ್ಪು ಕೊಡ್ತಿದ್ರು ಅವಾಗ. ಸಿ ನಾನೇ ಭಾಳ ವಯಸ್ಸೇನಾಗಿಲ್ಲ, ಹದಿನೈದು ಇಪ್ಪತ್ತು ವರ್ಷದಿಂದನೇ ಈ ಥರ ಇತ್ತು ಹಳ್ಳಿನಲ್ಲಿ. ಈಗೀಗೆಲ್ಲ ಪಾಕೆಟ್ ಬಂದ್ಬಿಟ್ಟಿದೆ. ಉಪ್ಪಿನ ಚೀಲದ ಕಲರ್ ಯಾವುದು? ಕಾಕಿ ಅಂತಲ್ಲ, ಅದಕ್ಕೆ ಗೋಣಿ ಚೀಲ ಅಂತೀವಿ. ಆ ಗೋಣಿ ಚೀಲದ ಏನಂದರೆ ಅದರಲ್ಲೇ ಅದು ಮಣ್ಣಾಗ ಹಾಕಿ ತಿಕ್ಕಿದ್ರು ಅದೇ ಕಲರ್ ಇರ್ತಿತ್ತು. ಪೊಲೀಸ್ ಜಾಬ್ ಅಂದರೆ ಉಪ್ಪಿದ್ದಂಗೆ, ಊಟಕ್ಕೆ ಬೇಕು, ಬೇರೆದಕ್ಕೆ ಏನಕ್ಕೂ ಬೇಡ. ಊಟನೇ ಬದುಕಿಸುತ್ತೆ. ಪೊಲೀಸ್ ಇಲ್ಲದೆ ಇರೋ ಸೊಸೈಟಿನ ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ನಮ್ಮದು ಖಾಕಿ ಕಲರ್, ನಾವು ಹಂಗೆ ಅನ್ಕೊಂಡ್ಬಿಟ್ಟಿವಿ. ಫೈನ್ ಹಾಕ್ಲಿಕ್ಕೆ ನಿಂತರೆ ಸುಪ್ರೀಂ ಕೋರ್ಟು ನಮಗೆ ಟಾರ್ಗೆಟ್ ಕೊಟ್ಟಿದೆ, every year twenty five percent. ಈ ವರ್ಷ ನೀವು ಹತ್ತು ಸಾವಿರ ಕೇಸ್ ಬುಕ್ ಮಾಡಿದ್ದೀರಿ, ಹೆಲ್ಮೆಟ್ ಇಲ್ಲ ಅಥವಾ ಸೀಟ್ ಬೆಲ್ಟ್ ಹಾಕೊಂಡಿಲ್ಲ, ವಯೋಲೇಷನ್ಸ್ ಅಂದರೆ ನೆಕ್ಸ್ಟ್ ಇಯರ್ ಎಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಮಾಡಬೇಕು ಅಂತ ಆರ್ಡ್ರಲ್ಲೇ ಬಂದಿದೆ. ಅಂದರೆ ನೆಕ್ಸ್ಟ್ ಇಯರ್ ಹನ್ನೆರಡು ಸಾವಿರದ ಐದು ಐವತ್ತು ಕೇಸ್ ಹಾಕಬೇಕು, ಐನೂರು ಕೇಸ್ ಹಾಕಬೇಕು. ಏನಕ್ಕೆ ಅಂದರೆ ಈ ಕೊರೋನಾದಿಂದ ಎಷ್ಟು ಭಯಪಟ್ಟಿವಿ ನಾವು, ಎಷ್ಟು ಜನ ಸತ್ರು, ದಿನ ಬೆಳಗ್ಗೆ ಎದ್ದ ತಕ್ಷಣ ಅವ್ರು ಸತ್ರು ಇವ್ರು ಸತ್ರು. ನನ್ನ ಮಗಳು ಕೇಳ್ತಿದ್ಲು, ಭಾಳ ಸಣ್ಣದಿತ್ತು, ಕೊರೋನಾ ಯಾವ ಕಲರ್ ಐತಿ ಅಂತ. ಯಾಕಂದರೆ ಒಂದೊಂದು ಟಿವಿನೇ ಒಂದೊಂದು ಕಲರ್, ಒಬ್ರು ರೆಡ್, ಒಬ್ರು ಯೆಲ್ಲೋ, ಒಬ್ರು ಗ್ರೀನ್. ಅದು ಎಲ್ಲೈತಿ ಅಂದರೆ ನಾನು ಡಿ ಸಿ ಪಿ ಇದ್ದೆ ಬೆಲ್ಗಾಮಲ್ಲಿ ಅವಾಗ. ನೀನು ನೋಡಿ ಏನೋ, ನೀ ಹೋಗ್ತಿಯಲ್ಲ ಡ್ಯೂಟಿ, ನಿನಗೆ ಕಾಣಿಸಿತೇನೋ ಕೊರೋನಾ ಅಂತ. ಸೊ ಕೊರೋನಾ ಬಂದಾಗ ಎಷ್ಟು ಜನ ಸತ್ರಲ್ಲ, ಅಷ್ಟು ಜನ ಸಾವು ಎವ್ರಿ ಡೇ ಆಕ್ಸಿಡೆಂಟಿಂದ ಸಾಯ್ತಾರೆ. ಅದ್ರ ಬಗ್ಗೆ ಯಾರಿಗೂ ಕಳಕಳಿನೇ ಇಲ್ಲ.
ಪೊಲೀಸ್ ಹಿಡಿದ ತಕ್ಷಣ ಅವೇರ್ನೆಸ್ ನಿಮಗೆ ಸ್ವಂತ ನಿಮಗೆ ಬರ್ಬೇಕು, ಸೆಲ್ಫ್ ಅವೇರ್ನೆಸ್ ಬರ್ಬೇಕು. ಯಾವುದಕ್ಕೂ ಎಲ್ಲಿ ಬೇಕಲ್ಲಿ ಅಡ್ಡದಿ ಅಂಗಡಿಗೆ ಒಂದು ಏನೋ ತೊಗೋಬೇಕು, ಮೆಡಿಕಲ್ ಶಾಪಿಗೆ ಒಂದು ಏನೋ ಗುಳಿಗೆ ತೊಗೋಬೇಕು, ಹಾಂ ನಿಲ್ಲಿಸ್ ರೋಡ್ ನಡು ಎರಡು ನಿಮಿಷ ಬಂದ್ಬಿಡ್ತೀನಿ ಅಂತ. ಅಲ್ಲಿ ಹಿಂದೆ ಹೋಗೋರಿಗೆ ಎಷ್ಟು ತೊಂದರೆ ಆಗುತ್ತೆ ನನ್ನಿಂದ. ಆ ಸೆನ್ಸ್ ನಮ್ಮಲ್ಲಿ ಯಾವಾಗ ಬರಂಗಿಲ್ಲ ಅಲ್ಲಿ ತನಕ ಪೊಲೀಸರನ್ನೇ ಬೈಕೊಂತ ಇರ್ತೀರ ಹೊರತು ನಿಮ್ಮ ಡಿಸಿಪ್ಲಿನ್ ನಿಮಗೆ ಬರಬೇಕು ಅಂತ ಇಲ್ವೇ ಇಲ್ಲ. ಅಮೇರಿಕಾದಲ್ಲಿ ಸೆಲ್ಫ್ ಎಲ್ಲ, ಪಾರ್ಕಿಂಗ್ ಸೆಲ್ಫ್, ಲೇನ್ ಡಿಸಿಪ್ಲಿನ್. ನಮ್ಮಲ್ಲಿ ಲೇನ್ ಡಿಸಿಪ್ಲಿನ್ ಅಂದ್ರೆ ಏನಂತಾನೆ ಗೊತ್ತಿಲ್ಲ. ಹೈವೇದಾಗ ಮೂರು ಮೂರು ಲೇನ್ ಇರುತ್ತಲ್ಲ, ಒನ್ ಟೂ ತ್ರೀ, ಯಾವ್ದಾವ್ದು ಎಲ್ಲಿ ಹೋಗ್ಬೇಕಂತ ಗೊತ್ತೇ ಇಲ್ಲ ನಮ್ಮವ್ರಿಗೆ. ಲಾರಿ ಅವನು ಲೆಫ್ಟಿಗೆ ಹೋಗ್ತಿರ್ತಾನೆ, ಬೈಕ್ ಅವನು ರೈಟಿಗೆ ಹೋಗ್ತಿರ್ತಾನೆ. ಬೈಕ್ ಅವರು ವೈಟ್ ಲೈನ್ ಬಿಟ್ಟು ಈ ಕಡೆ ಬರಬಾರ್ದು, ಲೆಫ್ಟ್ ಸೈಡ್ ವೈಟ್ ಲೈನ್ ಬಿಟ್ಟು ಈ ಕಡೆ ಬರಬಾರ್ದು. ಬೈಕ್ ಅವ್ರು ಇಲ್ಲಿ ಬಂದರೆ ಅಲ್ಲಿ ಹೈವೇ ಸ್ಪೀಡು ಜಾಸ್ತಿ ಇರುತ್ತೆ, ಕರ್ವಿಂಗಲ್ಲಿ ಕಾಣಲ್ಲ. ಒನ್ಸ್ ಗಾಡಿ ಟಚ್ ಆದರೆ ಮುಗೀತು ಕತೆ. ಸೊ ದಯಮಾಡಿ ಮೊಬೈಲ್ಗೆಲ್ಲ ಮುಂದೊಂದು ಕವರ್, ಸ್ಕ್ರೀನ್ ಗಾರ್ಡ್ ಹಿಂದೊಂದು ಕವರ್, ಯಾಕೆ ಬಿದ್ದರೆ ಹೊಡಿಬಾರ್ದು, ತಲೆ ಮಾತ್ರ ಬಿದ್ದರೆ ಓಕೆ. ಎಲ್ಲ ರಿಪ್ಲೇಸ್ಮೆಂಟ್ ಆಗಿ ಕಂಡುಹಿಡ್ದಾರೆ ಸೈನ್ಸಲ್ಲಿ, ತಲೆ ರಿಪ್ಲೇಸ್ಮೆಂಟ್ ಇನ್ನೂ ಕಂಡುಹಿಡಿಲ್ಲ. ಅಲ್ಲಿ ತನಕ ಭರವಸೆ ಬೇಡ, ಅಲ್ಲಿ ತನಕ ಅವರು ಅಟ್ಲೀಸ್ಟ್ ಹೆಲ್ಮೆಟ್ ಹಾಕೊಳ್ಳೋಣ. ರಿಪ್ಲೇಸ್ಮೆಂಟ್ ಕಂಡುಹಿಡಿದಾಗ ನೋಡಿದ್ರೆ ಅದು ಯಾರ್ದೋ ತೆಗೆದು ಯಾರ್ದೋ ಹಾಕುವಂಥ ಬರ್ಬೋದು ಮುಂದೆ ಟೆಕ್ನಾಲಜಿ. ತಲೆ ಹೋಯ್ತು ಅಂದ್ರೆ ಇನ್ನೊಂದು ತಲೆ ಹಾಕಿ ಮನುಷ್ಯನ ಬದುಕಿಸೋದು. ಅಲ್ಲಿ ತನಕ ನಿಮ್ಮ ತಲೆನ ನೀವು ಕಾಪಾಡ್ಕೊಳ್ಬೇಕು. ನಿಮ್ಮ ಸುತ್ತಮುತ್ತ ಇರೋರ ತಲೆನೂ ಕಾಪಾಡ್ಕೊಳಕ್ಕೆ ಹೇಳ್ರಿ, ಹೆಲ್ಮೆಟ್ ಹಾಕೊಳಕ್ಕೆ ಹೇಳ್ರಿ. ವೆಂಟಿಲೇಷನ್ ಇರೋ ಹೆಲ್ಮೆಟ್ ಸುಮಾರು ಜನಕ್ಕೆ ಕೂದಲು ಉದುರೋಗ್ಬಿಡುತ್ತೆ ಅಂತ. ಬೆಂಗಳೂರವರೆಲ್ಲ ಬಾಳ್ಳೆ ಆಗ್ಬಿಟ್ಟಾರ. ಪಿಲಿಯನ್ ರೈಡರ್ ಹಿಂದೆ ಕೂತವ್ರನ್ನು ಹೆಲ್ಮೆಟ್ ಹಾಕೋತಾರೆ. ಯಾರು ಕೂ ಹೆಲ್ಮೆಟ್ಟಿಂದಾನೇ ಎಲ್ಲರೂ ಮತ್ತೆ ಕೂದಲೇ ಇರಬಾರ್ದಾಗಿತ್ತು ಬೆಂಗಳೂರವರಿಗೆ. ಎಷ್ಟು ವರ್ಷ ಆಯ್ತಲ್ಲ ಇಂಪ್ಲಿಮೆಂಟ್ ಮಾಡಿ, ಏನೂ ಆಗಲ್ಲ. ನಮ್ಮ ಮನಸ್ಸಲ್ಲಿ ಕೂತಿದೆ ಅದು, ಅದನ್ನು ಹೊರಗೆ ತೆಗೆದು ನಮ್ಮನ್ನು ನಾವು ಕಾಪಾಡ್ಕೊಳ್ಬೇಕು. ಆ ಥರ ಎಲ್ಲ ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ಸೈಬರ್ ಅವೇರ್ನೆಸ್ ಬಗ್ಗೆ ಯಾ ಏನೇನೋ ಮಾಡ್ತಿರ್ತಾರೆ, ಆ ಥರ ಹುಡುಗರು ದಯಮಾಡಿ ಆ ಥರಕ್ಕೆ ಚಟಕ್ಕೆ ಬೀಳಬೇಡ್ರಿ. ಏ ಒಂದು ದಮ್ಮ ಸೇದ್ಬಿಡವ ನೋಡೋಣ ಲೈಫ್ನಾಗ ಏನೈತಿ ಅಂತ. ಸಿಗರೆಟ್ ಬೀಡಿಗೆ ಫಸ್ಟ್ ಟಾರ್ಗೆಟ್ ಆಗೋದು ಹುಡುಗರು. ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸ್ವಲ್ಪ ಡ್ರಗ್ಸು ಗಾಂಜಾ ಎಲ್ಲ ಹೇಳ್ತಾರೆ, ಬಟ್ ನಿಮ್ಮ ಸಹವಾಸದ ಮೇಲೆ ಹೋಗುತ್ತೆ. ಇವರೇ ಮಾಡ್ತಾರೆ ಅವರೇ ಮಾಡ್ತಾರೆ ಅಂತಲ್ಲ, ಯಾವುದಕ್ಕೂ no no means no. No ಏನಾದ್ರು ಬೇರೆ ಮತ್ತೆ ಆಪ್ಷನ್ ಇದೆಯಾ? ಇಲ್ಲ ಅಂದರೆ ಇಲ್ಲ. ಮನಸ್ಸು ಗಟ್ಟಿ ಇದ್ದವ್ರಿಗೆ ಮಾತ್ರ ಅದನ್ನು ಮಾಡೋಕ್ಕಾಗುತ್ತೆ. ಮನಸ್ಸು ಹೊಯ್ದಾಡೋದು ಇದ್ದರೆ, ಟೆಂತ್ ಫಾಲ್ ಫೇಲ್ ಆದರೆ, ಪಿ ಯು ಸಿ ಫೇಲ್ ಆದರೆ ಸೂಸೈಡ್ ಮಾಡ್ಕೋತಾವ ಮಕ್ಕಳು. ಎಷ್ಟು ವೀಕ್ ಆಗಿದೆ ನಮ್ಮ ಮೈಂಡ್ ಅಂತ. ಫೇಲ್ ಆಗುವಂಥ ಸಿಚುವೇಶನ್ ತರ್ಕೋತೀರಿ ಯಾಕೆ? ಫೇಲ್ ಆದಮೇಲೆ ನಿಮ್ಗೆ ಮರ್ಯಾದೆ ಹೋಗುತ್ತೆ. ಓದು ಓದಿಲ್ಲ ಅಂದ್ರೆ ಮರ್ಯಾದೆ ಹೋಗಲ್ಲ. ಆ ಥರ ಎಲ್ಲ ಅಷ್ಟು ವೀಕ್ ಮೈಂಡ್ ಆಗೋದು ಬೇಡ. ಆಮೇಲೆ ಫೇಲ್ ಆದ ಫೇಲ್ ಆದವರೇ ಮುಂದೆ ಸುಮಾರು ಸಾಧನೆ ಮಾಡಿದ್ದಾರೆ ಮತ್ತೆ ಪಾಸಾಗಿ. ಅಂಥ ಸಿಚುವೇಶನ್ ಏನೋ ಹೆಲ್ತು ಅದು ಇದಾದಾಗ ಎಂಥ ಸಿಚುವೇಶನಲ್ಲಿ ಆ ಥರ ಆದರೂ ಕೂಡ ಅದನ್ನು ಮೆಟ್ಟಿ ನಿಂತು ನೆಕ್ಸ್ಟ್ ಮತ್ತೆ ಬರ್ಕೊಂಡು ಮತ್ತೆ ಸಾಧಿಸ್ತೀನಿ ಅಂತ ದೃಢ ನಿಶ್ಚಯ ದೃಢ ಮಾಡಿರಿ, ಧೈರ್ಯವಾಗಿರಿ. ಧೈರ್ಯನೇ ಮುಖ್ಯ. ಸುಮ್ಮ ಸುಮ್ಮನೆ ಆ ಕಡೆ ಈ ಕಡೆ ಎಲ್ಲ ಡೈವರ್ಟ್ ಆಗಬೇಡಿ. ಗಣಪತಿ ಟೈಮಲ್ಲಿ ಡೀಸೆಂಟಾಗಿ ಬಿಹೇವ್ ಮಾಡಿರಿ. ಇದೆಲ್ಲ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಸ್ವಾಮೀಜಿಯವರಿಗೆ ಹಾಗೂ ಈ ಕಾಲೇಜಿನ ಪ್ರಿನ್ಸಿಪಲ್ರಿಗೆ ಎಲ್ಲರಿಗೂ ಇಲ್ಲಿ ತನಕ ಖುಷಿಯಿಂದ ಕೇಳಿದ್ದಕ್ಕೆ. ಯೂಶಲಿ ಹುಡುಗರು ಕೇಳಂಗಿಲ್ಲ, ಸುಮ್ಮನೆ ಅಲ್ಲಿಂದ ಒಂದು ಏನಾದ್ರು ಗದ್ದಲ ಮಾಡೋದು, ಚಪ್ಪಳೆ ಹೊಡೆಯೋದು ಮಾಡ್ತಿರ್ತಾರೆ. ಸೊ ಎಲ್ಲರೂ ಅಟೆಂಟಿವ್ ಆಗಿ ಕೇಳಿದಿರಿ. ನಿಮ್ಮ ಜೊತೆ ಮಾತಾಡಲೇಬೇಕು ಅನ್ನೋದಕ್ಕೆ ನಾನು ಸ್ವಲ್ಪ ತಡವಾಗಿ ಬಂದೆ, ಬಟ್ ನನ್ನ ಬೇರೆ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಬಂದಿದ್ದೀನಿ. ನನಗೋಸ್ಕರ ಕಾದು ನಾನು ಬಂದಮೇಲೆ ಉದ್ಘಾಟನೆ ಮಾಡಿ ನೀವು ನನಗೆಷ್ಟು ಮರ್ಯಾದೆ ಕೊಟ್ಟಿದ್ದೀರಿ, ಅದಕ್ಕೆ ಆಭಾರಿಯಾಗಿರ್ತೀನಿ. ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಈ ಅವಕಾಶಕ್ಕಾಗಿ ಧನ್ಯವಾದ ಹೇಳ್ತಾ ಜೈ ಹಿಂದ್.